ಒಂದಲ್ಲ ಎರಡಲ್ಲ, ಬರೋಬ್ಬರಿ 3 ಮದುವೆ ಮಾಡಿಕೊಂಡ ಸುರಸುಂದರಾಂಗಿ.
ಪ್ಲೀಸ್ ನನ್ನ ಬಿಟ್ಟು ದೂರ ಹೋಗ್ಬೇಡ್ವೋ, ಪ್ಲೀಸ್ ಕಣೋ, ನನ್ನ ನಂಬೋ.
ನೀ ಏನ್ ಚಂದ, ನೀ ಏನ್ ಚಂದ, ನೀ ಏನ್ ಚಂದ ಹಾರಿಸ್ತಿ ಕಾಗೆ ಕಾಗೆ ಕಾಗೆ.
ಹಣದ ಆಸೆಗೆ 3 ಜನ ಗಂಡಂದಿರ ಜೊತೆ ಹಸೆಮಣೆ ಹಂಚಿಕೊಂಡ ಲೂಟಿ ಕ್ವೀನ್.
40ಯಿಂದ 20ಗೆ ವಯಸ್ಸು ಇಳಿಸಿಕೊಂಡಿರೋ ನಾಟಿ ಆಂಟಿ.
ನೋಡೋಕೆ ಚೆನ್ನಾಗಿದ್ದೀನಿ ಅಂತೇಳಿ ಕಣ್ಣಿಗೆ ಬಿದ್ದವರಿಗೆಲ್ಲ ಯಾಮಾರಿಸಿದ್ದಾಳೆ ಈ ಚಲುವೆ. ಒಬ್ಬರಲ್ಲ ಇಬ್ಬರಲ್ಲ, ಬರೋಬ್ಬರಿ 3 ಗಂಡಂದಿರಿಗೆ ಚಳ್ಳೆ ಹಣ್ಣು ತಿನ್ನಿಸಿದ್ದಾಳಂತೆ ಈ ಕಿಲಾಡಿ ಲೇಡಿ. ಮದುವೆಯಾಗಿ ತನ್ನ ಗಂಡಂದಿರ ಬಳಿ ಇರುವ ಎಲ್ಲ ಹಣವನ್ನ ದೋಚಿ ಬೇರೊಬ್ಬರಿಗೆ ಬಲಿಬೀಸುವ ಈ ಖತರ್ನಾಕ್ ಲೇಡಿ ಕಥೆ ಕೇಳಿದ್ರೆ ನೀವೇ ಶಾಕ್ ಆಗ್ತೀರಾ. ಬಟ್ಟೆ ಬದಲಿಸಿದಂತೆ ಗಂಡಂದಿರನ್ನ ಬದಲಿಸುವ ಕಿಲಾಡಿ ಲೇಡಿ. ಗಂಡನ ಬಳಿಯಲ್ಲಿ ಇರುವ ಹಣ ಮುಗಿದ ಕೂಡಲೇ ಮತ್ತೊಬ್ಬನಿಗೆ ಗಾಳ. ನಮಗೆ ಅನ್ಯಾಯ ಮಾಡಿದ್ದಾಳೆ, ನನ್ನ ಬಳಿ ಇದ್ದ ಹಣವನ್ನೆಲ್ಲ ನುಂಗಿ ನೀರು ಕುಡಿದಿದ್ದಾಳೆ, ನನಗೆ ಮತ್ತು ಮಕ್ಕಳಿಗೆ ಮೋಸ ಮಾಡಿ ಅನ್ಯಾಯ ಮಾಡಿದ್ದಾಳೆ ಎಂದು ಈ ಫೋಟೋ ತೋರಿಸ್ತಾ ಇರುವ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಅಣಬೆ ಗ್ರಾಮಕ್ಕೆ ಸೇರಿರುವ ಈ ಸ್ಟೋರಿಯ ಖತರ್ನಾಕ್ ಮಹಿಳೆಯಾಗಿರುವ ಈ ಸುಧಾರಾಣಿಯ ಮೊದಲನೇ ಗಂಡ. ಹೌದು, ಕಳೆದ ಕೆಲ ವರ್ಷಗಳ ಹಿಂದೆ ಹಿರೇಗೌಡ ಮತ್ತು ಸುಧಾರಾಣಿ ಮನೆಯವರ ಬಳಿ ಪ್ರೀತಿಸಿರುವ ವಿಷಯ ಪ್ರಸ್ತಾಪ ಮಾಡಿ ಮದುವೆಯಾಗಿದ್ರು. ಇಬ್ಬರು ಮಕ್ಕಳು ಕೂಡ ಇವರಿಗೆ ಇದ್ದರು. ಮದುವೆಯಾದ 3-4 ವರ್ಷಗಳ ನಂತರ ಇಬ್ಬರ ನಡುವೆ ಸಂಬಂಧ ಬಿರುಕು ಬಿಟ್ಟಿದೆ. ಅಷ್ಟೊತ್ತಿಗಾಗಲೇ ಮೊದಲನೇ ಗಂಡನ ಬಳಿ ಇದ್ದ ಹಣವನ್ನೆಲ್ಲ ತಿಂದು ನೀರು ಕುಡಿದಿದ್ದಾಳೆ. ನಿನಗೆ ಬುಲೆಟ್ ಮತ್ತು ಕಾರು ಹೊಡ್ಸೋಕ್ ಬರಲ್ಲ ಅಂತೇಳಿ ಜಗಳ ಮಾಡಿದ್ದಾಳೆ. ಇದಕ್ಕೆ ರೋಸಿ ಹೋದ ಗಂಡ ನಿನ್ನ ಪಾಡು ನಿನದು ಅಂತೇಳಿ ಮಕ್ಕಳನ್ನ ತನ್ನ ಬಳಿ ಇರಿಸಿಕೊಂಡು ಸುಧಾರಾಣಿಗೆ ಗೇಟ್ ಪಾಸ್ ಕೊಟ್ಟಿದ್ದಾನೆ. ಇದಾದ ಕೆಲ ವರ್ಷಗಳ ನಂತರ ಸುಧಾರಾಣಿ ಎರಡೆರಡು ಮದುವೆ ಆಗಿರೋದು ನೋಡಿ ಹಿರೇಗೌಡನಿಗೆ ಶಾಕ್ ಆಗಿದೆ.
ನನ್ನ ಕರ್ಕೊಂಬಂದ್ಬಿಟ್ಟು ತಾಯಿ ತಾಯಿ ಇಲ್ಲ ಅಂತ ಹೇಳ್ಬಿಟ್ಟು ನೀನೇ ಗಂಡ ಅಂತ ಹೇಳ್ಬಿಟ್ಟು ಗಂಡ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ರು. ಅಲ್ಲಿಂದ ಊರಿನಿಂದ ನಮ್ಮೂರಿನಿಂದ ನೀನೇ ಅಳಿನೋ ನೀನೇ ನನ್ನ ಮಗನ ಅಂತ ಹೇಳ್ಬಿಟ್ಟು ಕರ್ಕೊಂಬಂದು ಮೋಸ ಮಾಡ್ಬಿಟ್ರು. ಆಮೇಲೆ ಆಯ್ತು ಅಂತ ಹೇಳ್ಬಿಟ್ಟು ನನ್ನ ಪಾಡಿಗೆ ಮನೆ ಕಟ್ಟಿದೆ, ಎಲ್ಲ ಕಟ್ಟಿದೆ, ಏನ್ ಬೇಕೋ ಮಾಡ್ಕೊಂಬಂದೆ. ತಿರ್ಗಾ ಆಯ್ತು ಅಂತ ಹೇಳ್ಬಿಟ್ಟು ಇವಳು 8 ವರ್ಷದಿಂದ ಸೋಲೂರು ಚೇತನ್ ಅಂತೇಳಿ ಮಲಯಾಳಕ್ಕೆ ಹೋದ್ಮೇಲೆ ನ್ಯಾಯ ಸಿಗ್ಲಿಲ್ಲ ನನಗಲ್ಲಿ, ನ್ಯಾಯ ಸಿಗ್ಲಿಲ್ಲ ಅಲ್ಲಿ. ಅಲ್ಲಿ ಹೋದ್ಮೇಲೆ 3 ವರ್ಷ ನಾನು ಸಮಾಧಾನ ಆದಾಗ ಬರ್ತೀನಿ ಅಂತ ಹೇಳಿದ್ಲು ಇವಳು. ಸಮಾಧಾನ ಬರ್ಲಿಲ್ಲ, ಇದುವರೆಗೂ ಫೋನೇ ಮಾಡಿಲ್ಲ. ಸರಿ ಗೊತ್ತಾದ್ಮೇಲೆ ಅನಂತ್ ಹೋದ್ಮೇಲೆ ಗಂಡ ಅವನೇ ಅಂತ ಹೇಳ್ಬಿಟ್ಟು ಅನಂತಕ್ಕೆ ಸುಳ್ಳು ಹೇಳಿದ್ದಾಳೆ. ಏನಂತ, ಗಂಡ ಸತ್ತೋಗ್ಬಿಟ್ಟವನೇ, ಹಿಂಗ ಆಗೋಗ್ಬಿಟ್ಟಿದೆ, ಹಾ ಇಷ್ಟು ಮಾಹಿತಿ ಗೊತ್ತು ನನ್ಗೆ. ಮಕ್ಳಿರೋದು ಮಕ್ಳಿಲ್ಲ ಅಂತ ಹೇಳ್ಕೊಂಡವಳು ಅವಳು, ದತ್ತಕ್ ತಕೊಂಡವಳು ಅಂತ ಹೇಳ್ತಾವಳೆ ಅವಳು. ಹಾ, ಇಬ್ಬರು ಮಕ್ಕಳು ಸರ್, ಒಂದ್ ಹೆಣ್ಣು ಮಗು ಒಂದು ಗಂಡು ಮಗು
ಎಷ್ಟು ಜನ ಮಕ್ಕಳು? ಈ ಮದ್ವೆ ಆಗಿ ಎಷ್ಟು ವರ್ಷ ಆಯ್ತು?
ಸರ್. 12 ವರ್ಷ ಆಯ್ತು ಈಗ.
ಮದ್ವೆ ಆಗಿ
ಈಗ ಜಸ್ಟ್ 27ಕ್ಕೆ 12 ವರ್ಷ ಆಯ್ತು.
Love marriage, arrange marriage?
Love marriage sir, ಅದು Love marriage.
ಅವಾಗೂನು.
ಹಾ
ಹೆಂಗೆ ಲವ್ ಮ್ಯಾರೇಜ್ ಆಯ್ತು ಸರ್ ನಿಮ್ಗೆ?
ಸರ್, ಒಂದು ಹುಡುಗನಿಂದ ಕಾಂಟ್ಯಾಕ್ಟ್ ಆಯ್ತು ದೊಡ್ಡಬಳ್ಳಾ ದೇವನಹಳ್ಳಿಯಲ್ಲಿ. ಅವನು ನಾವು ಬಿಟ್ಬಿಟ್ಟಿದ್ದೆ. ತಿರ್ಗಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಆಯ್ತು, ನಮ್ಮ ಅಕ್ಕ ಒಳ್ಳೆ ಅಕ್ಕ ಸತ್ತೋದ್ಲು ಪಾಪ, ಒಂದ್ ತಿಂಗಳಾಯ್ತು ಸತ್ತೋಗಿ. ಹಾ, ನಾನು ಬಂದ್ಬಿಟ್ಟಿದ್ದೆ, ಆಯ್ತು ಅಂತ ತಪ್ಪಾಯ್ತು ಬಂದ್ಬಿಟ್ಟಿದ್ದೆ ನಾನು. ನಮ್ಮ ಅಕ್ಕ ಇದ್ಕೊಂಡು ಇವಳು ಓಡ್ ಬಂದ್ಬಿಟ್ಲು ಚಿಕ್ಕಬಳ್ಳಾಪುರಕ್ಕೆ. ನಾನು ಒಕ್ಕಲಿಗ ಹೋಟೆಲ್ ಆರ್ಡರ್ ಮಾಡ್ತಾ ಇದ್ದೆ. ಆರ್ಡರ್ ಮಾಡ್ತಾ ಇದ್ದಿದ್ದಕ್ಕೆ ಇವರು ಹುಡ್ಕೊಂಡು ನಮ್ಮನೆಕ ನಮ್ಮಪ್ಪ ಎಲ್ಲ ಕರ್ಕೊಂಡು ಮದುವೆ ಮಾಡಿಸಿದ್ರು. ಎಲ್ಲಿ? ಈಶ್ವರನ ದೇವಸ್ಥಾನ. ಈಶ್ವರನ ದೇವಸ್ಥಾನ ಮದುವೆ ಮಾಡಿಸಿದ್ರು. ಆಮೇಲೆ ಆದ್ಮೇಲೆ ಇವ್ರು ಹುಡ್ಕೊಂಡು ಅದೇ ಮೊನ್ನೆ ಟ್ರ್ಯಾಕ್ ಮಾಡ್ತಾರಲ್ಲ, ಟ್ರ್ಯಾಕ್ ಮಾಡ್ಕೊಂಡು ಬಂದ್ರು ನನ್ನ ಹತ್ರ. ಆಮೇಲೆ ನನ್ನ ಹತ್ರ ಅಲ್ಲಿ ಬರ್ಸ್ಕೊಂಡ್ಬಿಟ್ಟಿದ್, ನೀವು ನಮ್ಗೆ ಸಂಬಂಧ ಇಲ್ಲ, ನೀನು ನಮ್ಮ ಮಗನೇ ಸತ್ತೋಗ್ಬಿಟ್ಟವನು ಅಂತ ಅಲ್ಲಿ ಬರ್ಸ್ಕೊಂಡ್ಬಿಟ್ಟವ್ರೀಗ. ಅರ್ಥ ಆಯ್ತಾ? ಇವಾಗ ನನ್ಗೆ ಅನ್ಯಾಯ ಆಗೈತೆ, ನಾನಂತೂ ಬಿಡಲ್ಲ ಸರ್.
ಈಗ ಸರ್, ಈಗ ನೀವು ಅಧಿಕೃತವಾಗಿ ಮದ್ವೆ ಆಗಿದ್ರಿ, ನಿಮ್ಗೆ ಯಾವ್ದೇ ರೀತಿ ಡೈವರ್ಸ್ ಕೂಡ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಸರ್.
ಕೊಟ್ಟಿಲ್ದೆ ಈಗ ನೀವ್ ಹೇಳ್ದಂಗೆ ಎರಡನೇ ಮದ್ವೆನೋ ಮೂರನೇ ಮದ್ವೆನೋ ಇರ್ಬೋದು ಇದು.
ಇದು ಎರಡನೇ ಮದುವೆ ಸರ್, ಅನ್ನಂತವ್ರು ಮಾಡ್ಕೊಂಡಿದ್ದು ಎರಡನೇ ಮದುವೆ ಸರ್.
ಎರಡನೇ ಮದ್ವೆ, ನಿಮ್ಗೆ ಡೈವರ್ಸ್ ಕೂಡ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಸರ್.
ನಿಮ್ಮನ್ನೇ ನೀವೇನೋ ಡೈವರ್ಸ್ ಕೇಳಿದ್ರ ಅಥವಾ ಡೈವರ್ಸ್ ಅವರು
ನಾನು ಕೊಟ್ಟಿಲ್ಲ, ಸಮಾಧಾನ ಆದಾಗ ಬರ್ತೀನಿ ಅಂತ ಹೇಳಿದ್ವಿ ಸರ್ ಮಹಿಳಾ ಎಲೆಕ್ಷನ್ದಲ್ಲಿ
ಅಂದ್ರೆ ನಿಮ್ ಜೊತೆ ಮತ್ತೆ ಬರ್ತೀನಿ ಅಂತ ಹೇಳಿದ್ರು.
ಹೇಳಿರೋದು ಅಷ್ಟೇ ನನಗೆ.
ನಿಮ್ಗೆ ಗೊತ್ತಿಲ್ದೇನೆ ಬೇರೆ ಮದ್ವೆ ಆಗ್ತಿದ್ದಾರೆ.
ಇವಾಗ ಅನಂತವ್ರು ಮದುವೆ ಆಗಿರೋದು.
ಏನ್ ಸರ್ ಇದು ಉದ್ದೇಶ? ಈಗ ನಿಮ್ಗೆ ಡೈವರ್ಸ್
ಅವಳು ದುಡ್ಡು ದುಡ್ಡು ನೀನು ಒಬ್ಬನ ಹತ್ರನೇ ಅಗ್ರಿಮೆಂಟ್ ಹಾಕ್ಸ್ಕೊಂತೇನೆ, ಇನ್ನೊಂದು ಕಾರ್ ಓಡ್ಸಕ್ ಬರ್ತದ, ಬುಲೆಟ್ ಓಡ್ಸಕ್ ಬರ್ತದ ಅಂದ್ಬಿಟ್ಟು ಅವಳು ಅಲ್ಲಿ ಬುಲೆಟ್ ಓಡ್ಸನ್ನೇ ಕಟ್ಕೊಬೇಕಾಯ್ತು ಅವಳು ಅವತ್ತು.
ಹ್ಮ್ ಹ್ಮ್ ನಿಮ್ಮನ್ ಕಾರ್ ಓಡ್ಸಕ್ ಬರಲ್ಲ, ಬುಲೆಟ್ ಓಡ್ಸಕ್ ಬರಲ್ಲ ಅಂತ ಅದಕ್ಕೆ ಬಿಟ್ಟಿರೋದು.
ಬರಲ್ಲಂತೆ ಬಿಟ್ಟಿರೋದು. ಆಮೇಲೆ ಚೇತನ್ ಪರಿಚಯ ಆಗವನೆ, ಚೇತನ್ ಪರಿಚಯ ಆಗವನೆ. ಚೇತನ್ ಪರಿಚಯ ಆದ್ಮೇಲೆ ಅವ್ನು ಮಡ್ಕೊಂಡು ಸ್ಟೇಷನ್ ನನ್ನ ಸ್ಟೇಷನ್ ಕೂತಿಸಿದ್ಲು. ನನ್ನ ಹತ್ರ ಪ್ರೂಫ್ ಇದೆ, ರೆಕಾರ್ಡಿಂಗ್ಸ್ ಇದೆ.
ಚೇತನ್ ಯಾರು? ಚೇತನ್ ಯಾರು?
ಸೋಲೂರು
ಈಗ ಅವ್ನ್ ಮದ್ವೆ ಆಗಿದಾರಾ?
ಅವ್ನ ಮದ್ವೆ ಆಗೋಳ ಬಿಟ್ಬಿಟ್ಟವಳಂತೆ.
ಹಾ ಹಾ
ಇವಾಗ ಬಿಟ್ಟಿರೋದು ಅನ್ನಂತವ್ರು ನನ್ನ ಮೊನ್ನೆ ಹೇಳಿದ್ದು.
ಹಾ
ಅದು
ಎಷ್ಟು ಮದುವೆ ಆಗಿದ್ದಾರೆ ಸರ್ ಅವರು?
ಟೋಟಲ್ ನನ್ಗೆ ಗೊತ್ತಿದ್ದಂಗೆ ಈ ತಳಿ ಇವಾಗ ಅರ್ಶನದೆಲ್ಲ ಸೇರಿ ನನ್ನ ಲೆಕ್ಕಾಚಾರ 3 ಪರ್ಸನಲ್ ಆಗಿ ಬಿಡೋದು 2 ನನ್ನ ಹತ್ರ.
ಮೂರ್ ಮದ್ವೆ ಆಗಿದೆ.
ಅದು ಇನ್ನು ಪರ್ಸನಲ್ ಚಿಕ್ಕಬಳ್ಳಾಪುರದ ಒಂದಿದೆ, ಅವನ ಹತ್ರ ಡೈವರ್ಸ್ ಆಗೋದಂತ ಹೇಳ್ಕೊಂಡವಳೆ. ಹಾ
ಇವ್ರು ಯಾಮರ್ಸಿದಾನೆ ಅವ್ರ ಕೆಲಸ.
ಹಾ ಯಾಮಾರ್ಸದೆ ಇವಳು ದುಡ್ಡುಗೋಸ್ಕರ.
ಈಗ ನೀವೇನು
ಸರ್, ನಾನು ಅವಳು ನಂಗೆ ಬೇಡ ಸರ್. ನಾನು ಏನು ಗೊತ್ತಾ, ಮಕ್ಳಿಗೋಸ್ಕರ ಹೋರಾಡ್ತಾ ಇದ್ದೀನಿ. ನನ್ನ ಮಕ್ಳು ನಾನು ಕರ್ಕೊಂಡು ಹೊರಟೋಗ್ತೀನಿ, ಅವ್ರ ಪಾಡು ಎಲ್ಲನ ಮಾಡ್ಕೊಳ್ಳಿ ಅವ್ರು ಅಷ್ಟೇ. ನಂಗೆ ಬೇಡ ಸರ್, ಇವಳು ಸವಾಸನ ಬೇಡ, ಬೇಕಾದ್ರೆ ಗಂಡನೂ ಸಸಿ ಹಾಕ್ಬಿಡ್ತಾಳೆ.
ಈಗ ದುಡ್ಡುಗೋಸ್ಕರ ಹಿಂಗ ಮದ್ವೆ ಮೇಲೆ ಮದ್ವೆ ಆಗ್ತಿದ್ರೆ ಏನ್ ಹೇಳ್ತೀರಾ ನೀವು?
ಹಾ, ಏನ್ ಹೇಳ ಸರ್, ನಾನು ಬಿಟ್ಟೆ 3 ವರ್ಷ ಆಗತ್ತೆ. ಅವಳು ಸಮಾಧಾನದಾಗ ಬರ್ತೀನಿ ಅಂತ ಹೇಳ್ದವಳು ಇವಾಗ ಕಣ್ಣು ಕಾಣಿಸ್ಕೊಂತಾರ ನನಗೆ ಅವಳು ಮಹಿಳಾ ಸಂಘದಲ್ಲಿ.
ಬೇರೆಯವ್ರಿಗೂ ಅನ್ಯಾಯ ಆಗಲ್ವಾ? ಬೇರೆ ಹುಡುಗರ್ಗೆ ಅನ್ಯಾಯ ಆಗಲ್ವಾ?
ಸರ್, FIR ಮಾಡಿ ಸೆಂಟ್ರಲ್ ಜೈಲ್ಗೆ ಎತ್ತಾಕ್ಸ್ಬೇಕು ಸರ್ ಇವಳನ್ನ. FIR ಮಾಡಿ ಸೆಂಟ್ರಲ್ ಜೈಲ್ಗೆ ಎತ್ತಾಕ್ಸ್ಬೇಕು ಅಷ್ಟೇ. ನನಗೆ ಗೊತ್ತಿದ್ದಂಗೆ FIR ಮಾಡಿ ಸೆಂಟ್ರಲ್ ಜೈಲ್.
ಸಾಲ ಇಸ್ಕೊಂಡಿದೀನಿ ದುಡ್ಡು ಅಂತಾರೆ,
ಸರ್, ಅವಳು ಬಾಯ್ ಬಿಟ್ಟು ಸುಳ್ಳು ಸರ್, ಅವಳು ಬಾಯ್ ಬಿಟ್ಟು ಸುಳ್ಳು, ಬಾಯ್ ಬಿಟ್ಟು ಸುಳ್ಳು.
ದುಡ್ಡುಗೋಸ್ಕರ ಮದ್ವೆ ಆಗದ?
ಮದುವೆ ಆಗೋದು ಯೂಸ್ ಮಾಡ್ಕೊಂಡು ಅವನ ಹತ್ರ ದುಡ್ಡು ಕಿತ್ಕೊಳ್ಳೋದು ಓದ್ತಾ ಇರೋದು. ಗಂಡ ಸತ್ತೋಗವಳ ಅಂತ ಹೇಳ್ಕೊಂಡ್ಬಿಟ್ಟವಳು ಆಲ್ರೆಡಿ ಅವಳು. ಹಾ, ಗಂಡ ಇದ್ಕೊಂಡು ಗಂಡ ಸತ್ತೋಗವಳ ಅಂತ ಹೇಳ್ಕೊಂಡವಳಲ್ಲ.
ಈಗ ನಂಗೆ 5-6 ವರ್ಷದಿಂದ ಟಚ್ ಅಲ್ಲೇ ಇಲ್ಲ, ನಂಗೆ ಎಲ್ಲೇ ಇದಾರೆ ಅಂತಾನೆ ಗೊತ್ತಿಲ್ಲ ಅಂತಾರೆ.
ಯಾರು ಸರ್ ಹೇಳಿದ್ದು? ನಮ್ ತಾಯಿ ಇಲ್ಲ, ನೀವು ಅವರಮ್ಮ ನಮ್ಮಮ್ಮ ನಮ್ಮ ಅತ್ತೆಯವರು ಮಾತಾಡ್ತಲ್ಲ ಡೈಲಿ ಡೈಲಿ ಮಾತಾಡ್ತಾವ್ರ ಅವರು.
ಡೈಲಿ ನಿಮ್ ಜೊತೆ ಟಚ್ ಅಲ್ಲಿ ಇದಾರೆ
ಟೀಚರ್ ಇದ್ದಾರೆ. ನಾನು ನಿನ್ನೆ ಕೂಡ ಬರ್ಡೇ ಮಾಡ್ಕೊಂಬಂದೆ ಹೋಗಿ ಹುಡುಗರ್ಗೆ, ನಿಮ್ಮ ಮಕ್ಕಳು ಬರ್ಡೇ ಮಾಡ್ಕೊಂಬಂದೆ ಸರ್.
ಮಕ್ಳದು, ಮಕ್ಕಳ ನಿಮ್ ಜೊತೆ ಟಚ್ ಅಲ್ಲಿ ಇದಾರೆ.
ನಮ್ ಕಲ್ ಟೀಚರ್ ಅವ್ರು ಸರ್. ನಾನು ಬಟ್ಟೆ ಕೊಡ್ಸಿದೆ ಹೋಗಿ ಎಲ್ಲ ಕೊಡ್ಸ್ಕೊಂಬಂದೆ ನಾನು ಹೋಗಿ.
ಇವ್ರು ನೋಡ್ರಿ ಈ ತರ.
ಈಗ ಡ್ರಾಮಾ ಆಡ್ತಾವಳು ಇವಳು. ಇವಾಗ ಯಾವನೋ ಚೆನ್ನಾಗಿರೋ ಸಿಕ್ಬಿಟ್ಟವಳು ಅಂತ ಇವಾಗ ಅವನ ಹತ್ರ ಡ್ರಾಮಾ ಇವಳು. ಕನಕಪುರದವನು ಲಾಸ್ಟು.
ಈಗ ನಿಮ್ ಮಕ್ಳು ಬೇಕು ನಿಮ್ಗೆ.
ನನ್ ಮಕ್ಕಳು ಬೇಕು, ನಮ್ಮ ಮಕ್ಕಳನ್ನಂತೂ ನಾನು ಬಿಡಲ್ಲ ಸರ್. ಇವಳು ಲೈಫಲ್ಲಿ ಮಾಡೋದಕ್ಕೆ ಮಕ್ಕಳನ್ನಂತೂ ನಾನು ಬಿಡಲ್ಲ ಸರ್.
ಡೆಲಿವರಿ ಬಾಯ್ಗೆ ಗಾಳ, ಯುವಕನಿಗೆ 20 ಲಕ್ಷ ಪಂಗನಾಮ. ಮೂರನೇ ಮದುವೆ ಸುದ್ದಿ ಕೇಳಿ ಎರಡನೇ ಗಂಡನಿಗೆ ಫುಲ್ ಶಾಕ್. ಮೊದಲನೇ ಗಂಡ ಹಿರೇಗೌಡನ ಬಳಿ ಜಗಳ ಮಾಡಿಕೊಂಡು ಆಚೆ ಬಂದಿದ್ದ ಸುಧಾರಾಣಿ ಬೇರೊಂದು ಮನೆ ಮಾಡಿಕೊಂಡು ಅವಶ್ಯ ವಸ್ತುಗಳನ್ನ ಆನ್ಲೈನ್ ಅಲ್ಲಿ ಬುಕ್ ಮಾಡ್ತಾ ಇದ್ಲಂತೆ. ವಸ್ತುಗಳನ್ನ ಡೆಲಿವರಿ ಮಾಡಲು ಬರ್ತಾ ಇದ್ದ ಅನಂತಮೂರ್ತಿ ಎಂಬ ವ್ಯಕ್ತಿಯೊಂದಿಗೆ ಸಂಬಂಧ ಬೆಳೆಸಿಕೊಂಡಿದ್ದಾಳೆ. ಮೊದಲ ಆರ್ಡರ್ ಕೇವಲ 300 ರೂಪಾಯಿಂದ ಬೆಳೆದ ಸಂಬಂಧ ಈಗ ಬರೋಬ್ಬರಿ 20 ಲಕ್ಷದವರೆಗೆ ಹಣ ಕೊಟ್ಟು ಎರಡನೇ ಗಂಡ ಅನಂತಮೂರ್ತಿ ಮೋಸ ಹೋಗಿದ್ದಾನೆ. ನನಗೆ ಯಾರು ಇಲ್ಲ, ನನ್ನ ಗಂಡ ತೀರಿ ಹೋಗಿದ್ದಾನೆ ಅಂತ ಕಥೆ ಕಟ್ಟಿ ಡೆಲಿವರಿ ಬಾಯ್ ಅನಂತಮೂರ್ತಿಯನ್ನ ಬಲೆಗೆ ಬೀಳಿಸಿಕೊಂಡಿದ್ದಾಳೆ. ಇಬ್ರು ಕೂಡ ಮದುವೆಯಾಗಿ 1 ವರ್ಷ ಒಟ್ಟಿಗೆ ಜೀವನ ಮಾಡಿದ್ದಾರೆ. ನಂತರ ಹಣ ಪೀಕಲು ಪ್ಲಾನ್ ಮಾಡಿದ ಸುಧಾರಾಣಿ, ನನಗೆ ಯಾಕೋ ಆರೋಗ್ಯ ಸರಿಯಿಲ್ಲ, ನಮ್ಮ ಸಂಬಂಧಿಕರಲ್ಲಿ ಒಬ್ಬರಿಗೆ ಸಮಸ್ಯೆ ಆಗಿದೆ, ಎಮರ್ಜೆನ್ಸಿಯಾಗಿ ಹಣ ಬೇಕು ಅಂತೇಳಿ ಪುಸಲಾಯಿಸಿ ನನ್ನ ಬಳಿ ಹಂತ ಹಂತವಾಗಿ 15ರಿಂದ 20 ಲಕ್ಷ ಹಣ ಪೀಕಿದ್ದಾಳೆ ಅಂತೇಳಿ ಎರಡನೇ ಗಂಡ ಅನಂತಮೂರ್ತಿ ಆರೋಪಿಸಿದ್ದಾರೆ. ಸುಧಾರಾಣಿ ವಿರುದ್ಧ ದೊಡ್ಡ ಬೆಳವಂಗಲ ಪೊಲೀಸ್ ಠಾಣೆ ಮೆಟ್ಟಿಲೇರಿರುವ ಇಬ್ಬರು ಗಂಡಂದಿರು ನಮ್ಮಿಬ್ಬರಿಗೂ ಮೋಸ ಮಾಡಿ ನಮ್ಮಲ್ಲಿ ಇರುವ ಚಿನ್ನ ಹಣವನ್ನೆಲ್ಲ ಮೋಸದಿಂದ ಪಡೆದಿದ್ದಾಳೆ. ಈಗ ಕನಕಪುರದಲ್ಲಿ ಹಣಕಾಸಿನಲ್ಲಿ ಚೆನ್ನಾಗಿರುವ ಮತ್ತೊಬ್ಬ ಯುವಕನೊಂದಿಗೆ ಮದುವೆ ಆಗಿದ್ದಾಳೆ. ನಮಗೆ ನ್ಯಾಯ ಬೇಕು, ನನ್ನ ಮಕ್ಕಳು ನನಗೆ ಬೇಕು ಅಂತ ಮೊದಲನೇ ಗಂಡ ಹಿರೇಗೌಡ ದೂರು ಕೊಟ್ರೆ, ಎರಡನೇ ಗಂಡ ನನ್ನ ಹಣ ನನಗೆ ವಾಪಸ್ ಕೊಡಿಸ್ಬಿಡಿ ಅಂತ ಅನಂತಮೂರ್ತಿ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ.
ಸರ್, ನಾನು ಡೆಲಿವರಿ ಬಾಯ್. ನಾನು ಆ ಥರ ಈ ಥರ ಪರಿಚಯ ಆಗಿದ್ರು ನನಗೆ. ಅವ್ರು ಮೊದಲು ಅಮೌಂಟ್ ಕೊಟ್ಟು ಮಗುಗೆ ಬರ್ತಡೇ ಮಾಡಬೇಕಂತ ಅಮೌಂಟ್ ಕೇಳಿದರು. ಕೊಟ್ಟು 20,000 ನಾನು ಕೊಟ್ಟಿದ್ದೆ. ನಂತರ ಈ ತರ ಕೊಡ್ತೀನಿ ವಾಪಸ್ ಅಂತ ಹೇಳಿದ್ರು. ಸರಿ ಮೇಡಮ್ ಆಯ್ತು ಅಂತ ಸುಮ್ಮನೆ ಅದೇ. ಈ ತರ ಅವರೇ ಈ ತರ ಇಷ್ಟಪಟ್ಟಿದ್ರು, ಮದ್ವೆ ಆಗೋಣ ಅಂದ್ರು. ನನ್ನ ಗಂಡ ತೀರೋಗಿದ್ದಾನೆ ಅಂತ ಹೇಳಿದ್ರು. ಸರಿ ಮೇಡಮ್, ಸರಿ ಸರಿ ನಮ್ಮ ಆಯ್ತು ಅಂತ ಒಂದು ವಿಧವೆಗೆ ಬಾಳೆ ಕೊಡೋಣ ಅಂತ ನಾನು ಮನ್ಸ್ ಮಾಡಿದೆ. ಆಮೇಲೆ ಈ ತರ ನಂಗೆ ಮಾವಂಗ್ ಆಪರೇಷನ್ಗೆ ದುಡ್ಡು ಬೇಕು, ಅದಕ್ ಬೇಕು, ಇದಕ್ ಬೇಕು ಅಂತ ನಾನು ಹತ್ರ ಏನಿಲ್ಲ ಅಂದ್ರೂ ಒಂದು 20ರಿಂದ 24 ಲಕ್ಷದವರೆಗೂ ದುಡ್ಡು ಇಸ್ಕೊಂಡಿದ್ದಾರೆ. ಅದು ಈಗ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇವಾಗ ನಾನು ಹೌದು ಗಂಡ ತೀರೋಗಿದ್ದಾರೆ ಅಂತ ಸುಳ್ಳು ಹೇಳಿದ್ದಾರೆ ಅವರು.
ಈಗ ನಿಮ್ಗೆ ಗಂಡ ಬದುಕಿದ್ದಾರೆ.
ನೋಡು, ಗಂಡ ಬದುಕಿದ್ದಾರೆ,
ನೀವು ಮದ್ವೆ ಆಗಿದ್ರ ಆಕೆನಾ?
ಮದುವೆ ಆಗಿದ್ವಿ, ತಾಳಿ ಸುಮ್ಮನೆ ತಾಳಿ ಕಟ್ಟಿದ್ವಿ, ಯಾರು ನಾವು ಕರ್ಸಿಲ್ಲ, ಶಾಸ್ತ್ರಕ್ಕೂ ನಾವು ಮದುವೆ ಆಗಿಲ್ಲ ಅವ್ರನ್ನ, ಜಸ್ಟ್ ಸುಮ್ಮನೆ ಮದುವೆ ಆದ್ವಿ ಅಷ್ಟೇ ಸರ್.
ಅದೇ ದೇವಸ್ಥಾನದಲ್ಲಿ ಮದ್ವೆ ಆಗಿದ್ರು.
ನಮ್ದು ನಮ್ ಜೊತೆ ಸಂಸಾರ ಏನ್ ಮಾಡಿಲ್ಲ ಸರ್, ಹಂಗೆ ಇದ್ರು ಸರ್.
ಎಷ್ಟು ವರ್ಷ ಕಾಂಟ್ಯಾಕ್ಟ್ ಅಲ್ಲಿ ಇದ್ರಿ ನೀವು?
ನಾವೊಂದು 1.25 ವರ್ಷ ಕಾಂಟ್ಯಾಕ್ಟ್ ಆಗಿದ್ವಿ ಸರ್.
ಕೊನೆಯಲ್ಲಿ ಏನ್ ಹೇಳಿದ್ರು?
ಕೊನೆಯಲ್ಲಿ ಏನ್ ಹೇಳಿದ್ರು ಅಂದ್ರೆ, ಈಗ ದುಡ್ಡು ಕೊಡ್ತೀನಿ, ನಿಮ್ ಪಾಡ ನೀವು ಇದ್ಬಿಡಿ ಅಂತ ಹೇಳ್ತಾ ಇದ್ದಾರೆ, ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಂದ್ರೆ ನೀವು ಕೊಟ್ಟಿರೋ ದುಡ್ಡು ನಿಮಗೆ ವಾಪಸ್ ಕೊಡ್ತೀನಿ ಅಂತ.
ಅದಕ್ಕೆ ಅದು ಆಯ್ತು ಬಿಡಿ, ನಮಗೂ ನಮ್ ದುಡ್ಡು ನನಗೆ ಕೊಟ್ಬಿಡಿ, ನನಗೂ ನಿಮ್ಗೂ ಯಾವ ಸಂಬಂಧನೂ ಇಲ್ಲ ಅಂತ ನಾನು ಇದ್ ಮಾಡಿದೀನಿ ಸರ್. ಇವಾಗ
ಅಂದ್ರೆ ಈಗ ಹುಡುಗರನ್ನ ಟಾರ್ಗೆಟ್ ಮಾಡ್ಕೊಂಡು ಈಕೆ ದುಡ್ಡುಗೋಸ್ಕರ ಈ ರೀತಿ ಮಾಡ್ತಿದ್ದಾಳ.
ಏನು ಅಂತಾನೆ ವಿಚಾರ ಗೊತ್ತಿಲ್ಲ ಸರ್, ಅದು ನೀವು ಅವ್ರನ್ನ ಪ್ರಶ್ನೆ ಮಾಡ್ಬೇಕು ಸರ್.
ನಿಮ್ಗೀಗ ಅನ್ಯಾಯ ಆಗಿದೆ.
ನಮಗೂ ಅನ್ಯಾಯ ಆಗಿದೆ, ನನ್ನ ದುಡ್ಡು ನನಗೆ ಕೊಟ್ರೆ ಸಾಕು ಸರ್, ನಾವು ರಾಜಿ ಆಗಿದ್ದೀವಿ, ನನ್ನ ದುಡ್ಡು ನನಗೆ ಕೊಟ್ರೆ ಸಾಕು, ನನ್ನ ಪಾಡ ನಾನು ಇರ್ತೀನಿ ಸರ್.
ಹ್ಮ್ ಹ್ಮ್
ಅವರು ಬೇಕಾಗಿಲ್ಲ ನನಗೆ, ಅವ್ರದ್ದು ಇನ್ನೇನು ಬೇಕಾಗಿಲ್ಲ ನನಗೆ.
ಹ್ಮ್
ನಾನು ಕೊಟ್ಟರೆ ದುಡ್ಡು ನನಗೆ ವಾಪಸ್ ಕೊಟ್ರೆ ಸಾಕು ಸರ್. ಮಗು ಇದೆ ಅಂತ ಹೇಳಿದ್ರು. ಆಮೇಲೆ ನನ್ಗೆ ರೀಸೆಂಟಾಗಿ ಗೊತ್ತಾಯ್ತು 15 ದಿನಕ್ಕೆ ಮುಂಚೆ 2 ಮಗು ಇದೆ ಅಂತ, ಗಂಡನೂ ಬದುಕಿದ್ದಾರೆ ಅಂತ 1.5 ತಿಂಗಳು ಮುಂಚೆ ಗೊತ್ತಾಯ್ತು. ಅಷ್ಟಾವಾಗ ಗೊತ್ತಾಯ್ತು. ಕೇಳಿದ್ದಕ್ಕೆ ಇದ್ರ ಸತ್ರು ಇದ್ರು ಒಂದೇ ಸತ್ರು ಒಂದೇ ಅಂತ ನಾನು ಹಂಗೆ ಹೇಳ್ದೆ ಅಂತ ಅಂದ್ರು.
ಹ್ಮ್. ಈಗ ಯಾರ ಮತ್ತೊಬ್ಬ ನಿಮ್ಗೂ ಕೈ ಕೊಟ್ಟು ಮತ್ತೊಬ್ಬನ ಜೊತೆ
ಅದು ಅದೇ ಹೈದರಾಬಾದ್ಗೆ ಹೋಗ್ತೀನಿ ಅಂತ ಸುಳ್ಳು ಹೇಳಿ ಹೋಗಿದ್ದಾರೆ. ಬಟ್ ಅವ್ರು ಹೈದರಾಬಾದ್ಗೆ ಹೋಗಿಲ್ಲ, ಇನ್ನೊಂದು ಮದುವೆ ಮಾಡ್ಕೊಂಡು ಸಂಸಾರ ಮಾಡ್ತಾ ಇದಾರೆ. ಅದು ನನಗೆ ಇತ್ತೀಚೆಗೆ ಗೊತ್ತಾಗಿ ಕೇಳಿದ್ದಕ್ಕೆ ಈ ತರ ವಿಡಿಯೋ ವೈರಲ್ ಆಗಿರೋದಕ್ಕೆ ನನ್ನ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತ ನನಗೆ ಭಯ ಹುಟ್ಟಿಸಿದ್ದಾರೆ.
ಅಂದ್ರೆ ಹೆದರಿಕೆ, ನಿಮ್ಮ ಮೇಲೆ ಬೆದರಿಕೆ ಎದುರಿಸ್ತಿದೆ.
ನನ್ನ ಮೇಲೆ ಹೆದರಿಕೆ ಆಗ್ತಾ ಇದ್ದಾರೆ.
ನೀವು ನ್ಯಾಯ ಕೇಳಕ್ ಹೋದ್ ನಿಮ್ಗೆ ಬೆದರಿಕೆ.
ನ್ಯಾಯ ಕೇಳಕ್ ಹೋಗಿದ್ದಕ್ಕೆ ನನ್ನ ಮೇಲೆ ಹೆದರಿಕೆ ಆಗ್ತಾ ಇದ್ದಾರೆ. ಅದಕ್ಕೆ ನನಗೆ ನಾನು ಕೊಡೋ ದುಡ್ಡು ಕೊಟ್ಬಿಡ್ಲಿ, ಅವರು ನನಗೂ ಅವ್ರಿಗೂ ನನಗೆ ಯಾವ ಸಂಬಂಧನೂ ಇಲ್ಲ ಅಷ್ಟೇ ಸರ್.
ಈಗ ಏನಾಗ್ಬೇಕು ನಿಮ್ಗೆ?
ನನಗೆ ನನ್ನ ಹಣ ನನಗೆ ಕೊಟ್ಟರೆ ಅಷ್ಟೇ ಸಾಕು ಸರ್, ಇನ್ನೇನು ಬೇಡ ನನಗೆ. ನನ್ನ ಹಣ ನನಗೆ ಕೊಟ್ಟರೆ ನನಗೆ ಅಷ್ಟೇ ಸಾಕು. ಪಾಪ ಅವ್ರು ಮೊದಲನೇ ಅವ್ರಿಗೆ ನ್ಯಾಯ ಸಿಗ್ಲಿ, ಅವ್ರಿಗಿಬ್ರು ಮಕ್ಕಳಿದ್ದಾರೆ, ಅವ್ರಿಗೆ ನ್ಯಾಯ ಸಿಗ್ಲಿ.
ಅವರು ಈಗ ಕೋರ್ಟ್ ಕಚೇರಿ ಹತ್ರ ಓಡಾಡ್ತಾವ್ರ?
ಹೌದು ಸರ್, ಪಾಪ ಅವ್ರನ್ನ ದೂರ ಇಟ್ಟಿದ್ದಾರೆ, ಮಹಿಳಾ ಇದರಿಂದ ಅವ್ರನ್ನ ದೂರ ಇಟ್ಟಿದ್ದಾರೆ, ಹೀಗೆಲ್ಲ ಮಾಡಿದ್ದಾರೆ ಅವರು. ಡಿವೋರ್ಸ್ ಆಗಿಲ್ಲ ಅವ್ರಿಗೂ.
ಈಗ ನೀವು ಮದ್ವೆ ಆಗೋ ಟೈಮಲ್ಲಿ ಡಿವೋರ್ಸ್ ಆಗಿದೆ ಅಂತ ಕೇಳಿದ್ರಾ?
ಡಿವೋರ್ಸ್ ಆಗಿದೆ ಕೇಳೋದಕ್ಕೆ ಗಂಡ ತೀರೋಗಿದ್ದಾರೆ ಅಂತ ಹೇಳಿದ್ರಲ್ಲ, ಅದ್ರಲ್ಲಿ ಡಿವೋರ್ಸ್ ಅಂದ್ರೆ ಏನು ಬರಲ್ವಲ್ಲ ಸರ್. ತೀರೋಗಿದ್ದಾರೆ ಅಂದ್ಮೇಲೆ ಇನ್ಯಾರು ಬರ್ತಾರೆ ಅಂತ ಆ ನಂಬಿಕೆ ಅಷ್ಟೇ ಸರ್.
ನೀವು ಆ ನಂಬಿಕೆ ಮೇಲೆ, ನಿಮ್ಗೂ ಮೊದಲನೇ ಮದುವೆ ಇದು?
ಹೌದು ಸರ್,
ನೀವು ಮಾನವೀಯತೆ ದೃಷ್ಟಿಯಿಂದ ಮದುವೆ ಆಗಿದ್ದ?
ಹೌದು ಸರ್, ಮಾನವೀಯತೆ.
ಒಂದು ಹೆಣ್ಮಕ್ಳು ಬಾಳ್ಕೊ ಸಿಗುತ್ತಲ್ಲ ಅಂತ ಮದುವೆ ಆಗಿದ್ದು ಸರ್ ಅವ್ರು.
ಅಂದ್ರೆ ಈಗ ನೀವು ಡೆಲಿವರಿ ಮಾಡಕ್ ಹೋಗಿ ಅಷ್ಟ್ ಬೇಗ ಸಂಪರ್ಕ ಆಯ್ತಾ ಅಂತ?
ಹೌದು ಸರ್, ಅವರು ಅದೇ ಏನೇನೋ ಈ ತರ ಆ ತರ ಹಂಗಿದೆ ಹಿಂಗಿದೆ, ನನ್ ಜಮೀನ್ ದುಡ್ಡು ಬರುತ್ತೆ ಅದ್ರಲ್ಲಿ ನಾನು ಕೊಡ್ತೀನಿ ವಾಪಸ್ ನಿನಗೆ ಅಂತ ಈಗೆಲ್ಲ ಹೇಳಿದ್ದಾರೆ ಸರ್.
ಈಗ ನಿಮ್ ನಂಬರ್ ಅವ್ರಿಗೆ ಹೇಗ್ ಸಿಗ್ತದೆ? ನೀವು ಕಾಲ್ ಮಾಡಿದ
ಕಾಲ್ ಮಾಡಿ ಪಾರ್ಸಲ್ ಕೊಡ್ತೀವಲ್ಲ ಸರ್, ಆವಾಗ ಇರುತ್ತೆ ಸರ್ ನಂಬರ್. ಅವರೇ ನಾ ಸರ್, ಅವ್ರಾಗ ನಾನಾಗ ನಾನು ಅವ್ರನ್ನೇನು ಕೇಳಿಲ್ಲ ಸರ್, ಅವ್ರಾಗ ಅವರೇ ನನ್ನನ್ನ ದುಡ್ಡು ಕೇಳಿ ಈ ತರ ಮಾಡಿರೋದು ಸರ್.
ಮದ್ವೆ ಆಗ್ತೀನಿ ಅಂತಾನು ಕೂಡ ಆಕೆನೇ ಹೇಳಿದ್ದ, ನೀವ್ ಹೇಳಿದ್ರ?
ಹಾ, ಆಕೆನೇ ಫಸ್ಟ್ ಕೇಳಿದ್ರು, ಆಮೇಲೆ ಸರಿ ಆಯ್ತು ಅಂತ ಒಪ್ಕೊಂಡ್ವಿ ಸರ್ ಅಷ್ಟೇ.
ಹಾ.
ಒಟ್ನಲ್ಲಿ ಮೀನಿನ ಹೆಜ್ಜೆ ಕಂಡು ಹಿಡಿಯಬಹುದು, ಆದ್ರೆ ಹೆಣ್ಣಿನ ಹೆಜ್ಜೆಯನ್ನ ಕಂಡು ಹಿಡಿಯಲು ಆಗುವುದಿಲ್ಲ ಅಂತಾರೆ. ಈ ಮಾತು ಈ ಸ್ಟೋರಿಯಲ್ಲಿ ಅಕ್ಷರಶಃ ನಿಜವಾಗಿದೆ. ಆರೋಪಿ ಸ್ಥಾನದಲ್ಲಿ ಇರುವ ಸುಧಾರಾಣಿ ಮೂರನೇ ಗಂಡನ ಬಳಿ ಇರ್ತಾಳ, ಇಲ್ಲ ಬೇರೊಬ್ಬರಿಗೆ ಗಾಳ ಹಾಕ್ತಾಳ, ಕಾದು ನೋಡಬೇಕಾಗಿದೆ. Prashanth KC Kenganahalli, news 81 Kannada, Bengaluru.